ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಒಂದು ಮನೆಯಲ್ಲಿ ಒಬ್ಬ ಹುಡುಗ ಇದ್ದ. ಅವನು ಮಹಾ ಮುಂಗೋಪಿ. ಅವನ ಕೋಪ ಯಾವಾಗಲೂ ಮೂಗಿನ ಮೇಲೆ ಇರೋದು. ತನ್ನ ಮನಸ್ಸಿಗೆ ಒಪ್ಪಲಾರದಂಥ ಯಾವುದಾದ್ರೂ ಸಣ್ಣ ವಿಷಯ ಆದರೂ ಸಾಕು, ಕೋಪದಿಂದ ಹಾರಿ ಬಿಡ್ತಿದ್ದ. ಆ ಕ್ಷಣದಲ್ಲಿ ಆತ ಯಾರಿಗೆ ಏನು ಹೇಳಿಯಾನೋ ಏನು ಮಾಡಿಯಾನೋ ಅನ್ನೋದು ತಿಳಿಯೋ ಸಾಧ್ಯವೇ ಇರಲಿಲ್ಲ. ವಿಪರೀತ ಬೈಗಳುಗಳು. ಅದು ಎಲ್ಲಿ ಕಲ್ತಿದ್ದೋ ಪುಣ್ಯಾತ್ಮ. ಎದುರಿಗೆ ಯಾರಾದರೂ ಇದ್ದರೆ ಹೊಡೆದೇ ಬಿಟ್ಟಾನು ಅವನು. ಅವನ ಕೋಪದ ಸ್ವಭಾವದಿಂದ ಮನೆಯವರಿಗೆಲ್ಲ ತುಂಬ ಬೇಸರ ಆಗೋದು. ಅವನ ಸ್ನೇಹಿತರು ಯಾರೂ ಇರಲಿಲ್ಲ. ಒಂದು ದಿವಸ ಹೀಗೆ ಯಾರ ಜೊತೆಗೋ ರಸ್ತೆಯಲ್ಲಿ ಜಗಳಾಡಿ ಹೊಡೆದಾಡ್ಕೊಂಡು ಮನೆಗೆ ಬಂದ. ಹಣೆಯಿಂದ ರಕ್ತ ಬೀಳ್ತಾಯಿತ್ತು. ತಾಯಿ ಗಾಬರಿಯಾಗಿ ರಕ್ತ ಒರೆಸಿ ಔಷಧಿ ಹಾಕಿ ಪಟ್ಟಿ ಕಟ್ಟಿದರು. ಹುಡುಗನ್ನು ಸಿಟ್ಟು ಕಮ್ಮಿ ಆದಮೇಲೆ ಆತ ಅಳ್ತಾ ಇದ್ದ. ಯಾಕಪ್ಪ ಏನಾಯ್ತೋ, ಯಾಕೆ ಅಳ್ತೀಯೋ ಅಂತ ಅಪ್ಪ ಕೇಳಿದರು. ಆತ ಅಳ್ತಾ ಹೇಳ್ದ, ಅಪ್ಪ ನಾನು ಯಾರೂ ಇಷ್ಟಪಡಲ್ಲ, ಎಲ್ಲರೂ ನನಗೆ ಗುಂಡ ಅಂತಾರೆ, ತಮಾಷೆ ಮಾಡಿ ಹೋಗ್ಬಿಡ್ತಾರೆ, ನನ್ನ ಗೆಳೆಯರೇ ಇಲ್ಲ ಅಂದ. ಆಗ ತಂದೆ ಹೇಳಿದ್ರಂತೆ, ಮಗು ವಿಚಾರ ಮಾಡಿ ನೋಡು, ಯಾಕೆ ಯಾರೂ ನಿನ್ನ ಜೊತೆಗೆ ಸ್ನೇಹ ಬಯಸೋದಿಲ್ಲ ಅಂತ. ನಿನ್ನ ಕಾರಣ ಕೂಡ ಗೊತ್ತಿದೆಯಪ್ಪ, ಅದು ಇದಕ್ಕೆ ನಿನ್ನ ಸಿಟ್ಟೇ ಕಾರಣ. ಹಿಂಗೆ ವಿಪರೀತ ಸಿಟ್ಟು ಮಾಡ್ಕೋತಾ ಇದ್ರೆ ನಿನ್ಗೆ ಯಾರು ಸ್ನೇಹಿತರು ಸಿಗ್ತಾರೆ? ನಿನ್ನ ಕೋಪ ನಿಯಂತ್ರಣ ಇಟ್ಕೋಬೇಕಪ್ಪ. ಮಗ ಕೇಳಿದ, ಹೌದು ನನಗೆ ಗೊತ್ತಪ್ಪ, ಅದು ಸಿಟ್ಟು ಬರ್ತದೆ ಅಂತೂ ಗೊತ್ತು, ಅಂತ ತಡ್ಕೊಳ್ಳೋದು ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ, ಹೇಗೆ ತಡ್ಕೋಬೇಕು? ತಂದೆ ಅವನ ತಲೆ ಮೇಲೆ ಕೈ ಆಡಿಸಿ ಪ್ರೀತಿ ಅಂತ ಹೇಳಿದರು, ಒಂದು ಕೆಲಸ ಮಾಡು ಮಗು, ನಮ್ಮನೆ ಹಿತ್ತಲಿದೆಯಲ್ಲ, ಹಿತ್ತಲದಲ್ಲಿ ಒಂದು ಮರದ ಹಲಿಗೆ ಹೊಡೆದಿದ್ದೀನಿ ಆ ಬೇಲಿ ಮೇಲೆ, ಕಂಪೌಂಡ್ ಮೇಲೆ. ನೀನು ಕೋಪ ಬಂತೋ ಓಡಿ ಹೋಗೋದು ಮಳೆ ಹೊಡಿ, ಅದಕ್ಕೆ ಜೋರ ಮಳೆ ಹೊಡೆ, ಹಲಿಗೆ ಹೊಡೆದ್ಬಿಡು. ಆಗ ಸಾಯಂಕಾಲ ಹೋಗಿ ನೋಡು, ದಿವ್ಸಕ್ಕೆ ಎಷ್ಟು ಸಲ ಕೋಪ ಮಾಡಿಕೊಂಡೆ ಅಂತ ಗೊತ್ತಾಗುತ್ತೆ. ಎಷ್ಟು ಮಳೆ ಬಿದ್ದಿದ್ದಾವೋ ಅಷ್ಟು ಸಲ ಕೋಪ ಬಂದಂಗೆ ಆಯಿತು. ಪ್ರಯತ್ನ ಮಾಡು, ಒಳ್ಳೇದಾಗ್ತದೆ, ಕೋಪ ಕಮ್ಮಿ ಆಗುತ್ತೆ ಅಂತ. ಹುಡುಗ ಕುತೂಹಲದಿಂದ ನೋಡೋಣ ಪ್ರಯೋಗ ಮಾಡಬೇಕು ಅಂದ. ಸಿಟ್ಟು ಬಂದ ತಕ್ಷಣ ಓಡ್ ಹೋಗಿ ಹಲಿಗೆ ಮೇಲೆ ಮಳೆ ಹೊಡಿತಿದ್ದ. ಸ್ವಲ್ಪ ದಿವಸ ಅದನ್ನು ನೋಡ್ದ, ಹಲಿಗೆ ತುಂಬ ಮಳೆ ಕೂತಿದ್ದ, ಹಲಿಗೆ ತುಂಬ ಮಳೆ, ಹೊಡೆಯೋಕ್ಕೆ ಜಾಗನೇ ಇಲ್ಲ. ಕೇಳಿದಂತೆ, ಅಪ್ಪ ನನಗೀಗ ನನ್ನ ಕೋಪದ ಬಗ್ಗೆ ಗೊತ್ತಾಗಿದೆ, ಕಡಿಮೆ ಮಾಡ್ಕೊಳ್ಳೋಕ್ಕೂ ಪ್ರಯತ್ನ ಮಾಡ್ತಾಯಿದ್ದೀನಿ, ಈಗ ಅಲ್ಲಿ ಮಳೆ ಹೊಡೆಯೋಕ್ಕೆ ಜಾಗನೇ ಇಲ್ಲ, ಏನು ಮಾಡಲಿ ಅಂತ ಕೇಳಿದಂತೆ. ಅಪ್ಪ ಹೇಳಿದ್ರಂತೆ, ಒಂದು ಕೆಲಸ ಮಾಡು, ಮೊದಲೇನು ಮಾಡ್ತಿದ್ದೆ, ಕೋಪ ಬಂದಾಗ ಹೋಗಿ ಮಳೆ ಹೊಡಿತಿದ್ದೆ ಅಲ್ಲ, ಈಗ ಒಂದು ಕೆಲಸ ಮಾಡು, ಕೋಪ ಬಂದ ತಕ್ಷಣ ಒಂದು ಮಳೆ ಕಿತ್ತಾಕು, ಗೊತ್ತಾಯ್ತಲ್ಲ, ನೀನೇ ಹೊಡೆದದ್ದು ಮಳೆ ಅದು, ಕೋಪ ಬಂದಾಗ ಹೊಡೆದದ್ದು, ಈ ಕೋಪ ಬಂದಾಗ ಒಂದು ಮಳೆ ಕಿತ್ಬಿಡು, ನಿಧಾನವಾಗಿ ಕಿತ್ತಬೇಕು ಅದನ್ನು. ಆಗ ನಿನಗೆ ಗೊತ್ತಾಗತ್ತೆ ನಾನು ಕೋಪ ಗೆಲ್ತಾ ಇದ್ದೀನಿ, ಕೋಪ ಗೆಲ್ತಾ ಇದ್ದೀನಿ ಅಂತ ಗೊತ್ತಾಗತ್ತೆ. ಹುಡುಗ ಹಾಗೆ ಮಾಡಿದ. ಒಂದು ತಿಂಗಳು ಒಂದೂವರೆ ತಿಂಗಳೊಳಗೆ ಆ ಹೊಡೆದ ಮಳೆಯೆಲ್ಲ ಹೊರಗೆ ಬಂದು ಹುಡುಗನ ಖುಷಿ ಆಯಿತು.
ಅಪ್ಪ ನೋಡು, ನಾನೀ ಕೋಪ ಮಾಡ್ಕೊಳ್ಳೋದನ್ನೇ ಬಿಟ್ಟುಬಿಟ್ಟಿದ್ದೇನೆ, ಒಂದು ಮಳೆನೂ ಉಳಿದಿಲ್ಲ ಅಂದ. ಆ ತಂದೆ ಹುಡುಗನ ಆ ಹಲಿಗೆ ಹತ್ರ ಕರ್ಕೊಂಡೋಗಿ ಹೇಳಿದ್ರಂತ, ನೋಡು ಮಗು, ತುಂಬ ಸಂತೋಷಪ್ಪ, ನೀನು ಕೋಪ ಈಗ ನಿಗ್ರಹ ಮಾಡ್ಕೊಳ್ಳೋಕೆ ಬರುತ್ತೆ, ಸಂತೋಷ ಆಯಿತು, ಮಳೆಯೆಲ್ಲ ಹೊರಗೆ ಬಂದಿದ್ದಾವೆ, ಆದರೆ ಒಂದು ನೋಡಿದ್ಯಾ ಅಲ್ಲಿ ಹಲಿಗೆ ಒಳಗೆ ನೀವು ಹೊಡೆದ ಮಳೆಗಳ ಗುರುತುಗಳು ಮಾತ್ರ ಹಾಗೆ ಉಳ್ಕೊಂಡಿದ್ದಾವೆ. ಹೌದು ಹೌದಲ್ಲ, ಮತ್ತೆ ಹೊಡೆದು ತೆಗೆದ್ರೆ ಮಳೆ ಗುಳಿ ಗುರುತು ಉಳಿಬೇಕಲ್ಲ ಅಂದ. ಅಪ್ಪ ಹೇಳಿದರು, ನೋಡು ಮಗು, ಕೋಪ ಮಾಡ್ಕೊಳ್ಳೋದು ಸುಲಭ, ಆ ನಂತರ ಕ್ಷಮೆ ಕೇಳೋದು ಕಷ್ಟ. ಅದಕ್ಕಿಂತ ಹೆಚ್ಚಾಗಿ ನೀನು ಕೋಪದಿಂದ ಮತ್ತೊಬ್ಬರ ಮನಸ್ಸಿನ ಮೇಲೆ ಏನು ಗಾಯ ಮಾಡಿದ್ಯೋ ಅದನ್ನು ಅಳಿಸೋದು ಅಸಾಧ್ಯ. ಅದು ಗೊತ್ತಾಯ್ತಲ್ಲ ನಿನಗೆ, ಮಳೆ ಹೊಡೆದು ಇದನ್ನು ಕಿತ್ತಿದಾಗಲೇ ಇದನ್ನು ಮಳೆ ಹೊಡೆದು ಗುರುತು ಉಳ್ಕೊಂಡಿದೆ, ಮತ್ತೊಬ್ಬರ ಮನಸ್ಸಿಗೆ ಆದಂಥ ನೋವು ಹೆಂಗೆ ತೆಗೆದಪ್ಪ, ಆದ್ದರಿಂದ ಕೋಪ ಬರೋದು ಹಾಗೆ ನೋಡ್ಕೋ ಅಂತ ಹೇಳಿದ್ರಂತೆ. ಹುಡುಗನಿಗೆ ಅರ್ಥ ಆಯಿತು ಅಂತ ಹೇಳ್ತಾರೆ. ನನ್ನ ನಂಬಿಕೆ ಕೇಳುಗ್ರೆ, ಇದು ಕೋಪ ಅನ್ನುವಂಥದ್ದು ಬೆಂಕಿ ಇದ್ದ ಹಾಗೆ ಹೊತ್ತಿ ಉರಿತದೆ. ಅದನ್ನು ಹೇಗೋ ಮಾಡಿ ನಂದಿಸ್ಬೋದು, ಆದರೆ ಬೆಂಕಿಯಿಂದ ಅದು ಅನಾಹುತ ಮಾತ್ರ ಬದಲಿಸೋಕೆ ಸಾಧ್ಯ ಇಲ್ಲ. ನಾನು ಇನ್ನೊಬ್ಬರ ಮೇಲೆ ಕೋಪ ಮಾಡ್ಕೋಬೇಕು ಅಂದರೆ ಮೊದಲು ನನ್ನ ಕೈಯಲ್ಲಿ ಬೆಂಕಿ ಹಿಡ್ಕೊಂಡು ಹಾಗೆ, ಆ ನಂತರ ಅವ್ರ ಮೇಲೆ ಹಾಕಬೇಕು. ನೋಡಿ, ನನ್ನ ಕೈಯಲ್ಲಿ ಬೆಂಕಿ ಹಿಡ್ಕೊಂಡು ಇನ್ನೊಬ್ಬರ ಮೇಲೆ ಹಾಕೋದಾದರೆ ಮೊದಲು ನನ್ನ ಕೈ ಸುಡುತ್ತೆ ಬೆಂಕಿ, ಆ ನಂತರ ಅವರನ್ನು ಸುಡುತ್ತೆ. ಈ ಮಾತು ನಮ್ಗೆ ಯಾವಾಗಲೂ ನೆನಪಿರಬೇಕು. ಕೋಪ ಮಾಡ್ಕೊಂಡವ್ರನ್ನ ಮೊದಲು ಸುಡುತ್ತದೆ, ನಂತರ ಯಾರ ಮೇಲೆ ಕೋಪ ಮಾಡ್ಕೊಂಡಿದ್ದಾರೋ ಅವ್ರನ್ನ ಸುಡುತ್ತದೆ ಅಂತ. ಆದ್ದರಿಂದ ನಾವು ಸುಟ್ಕೊಳ್ಬಾರ್ದು ಅಂದರೆ ನಮ್ಮ ಕೋಪವನ್ನು ಹೇಗೆ ನಿಗ್ರಹಿಸಬೇಕು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ 2023-24ನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಎಸ್ ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.